ನಿಮ್ಮ ಟ್ಯಾಲೆಂಟ್ ನ ಚಲೋ ತೋರಿಸ್ರಿ, ಯಾರು ಅಂಜಕ್ ಹೋಗ್ಬೇಡ್ರಿ. ಚಲೋ ಪಾರ್ಟಿಸಿಪೇಟ್ ಮಾಡಿ ಸೆಲೆಕ್ಟ್ ಆಗ್ರಿ. ಆಲ್ the best ಎಲ್ಲರಿಗೂ. ಒಂದ್ಸಲಿ ಚೇರ.
ಸೇಮ್ ರಮ್ಯಾ ಕಣ್ಣಂಗೆ ಕಾಣಿಸಕತ್ತೀನಲ್ಲ.
ಫುಲ್ ಶಾಕ್ ಆಗ್ಬಿಟ್ರು ಅವ್ರು sir.
Hello friends, good morning. ಈಗ ಟೈಮ್ 5 ಆಗೈತಿ. ನಮ್ಮ ಹಾಸ್ಪಿಟಲ್ ಒಳಗೆ ಮೇಡಮ್ ಅವರಿಲ್ಲ, ಅವ್ರು ಊರಿಗೆ ಹೋಗ್ಯಾರ ನಿನ್ನೆನೆ. ಸೊ ಆದ ಕಾರಣ ಇವತ್ತು ಎಲ್ಲರೂ ಹೆಂಗದ್ರಿ, ನೀವೆಲ್ಲರೂ ಮಸ್ತ್ ಅದ್ರಿ ಅಂತೇಳಿ ನಾನು ಅನ್ಕೊಂಡೀನಿ. ನಾನು ಭಾರಿ ಅಂದ್ರೆ ಭಾರಿ ಇದೀನಿ. Welcome to Kalaburagi princess Miss Reshma YouTube channel. ನನ್ನ ಹೇರ್ಸ್ ನಿನ್ನೆ ನೈಟ್ ತೋರಿಸ್ದೆ, ಬಟ್ ಅರ್ಧನೇ ಆಯಿತು ಅನ್ಕೋತೀನಿ, ಯಾಕಂತಂದ್ರೆ ಸ್ಟೋರೇಜ್ ಫುಲ್ ಆಗಿಬಿಡ್ತು ಅಂತ. ಚೆನ್ನಾಗಾಗ್ಯದಲ್ಲ? ಎಸ್, ಲುಕ್ಸ್ ಸಲೂನ್ ಒಳಗೆ ಮಾಡಿಸ್ಕೊಂಡು ಬಂದೀನಿ, ಸ್ಮೂತ್ನೆಸ್ ಮಾಡ್ಕೊಂಡು ಬಂದೀನಿ after long time. First time ಅದನ್ನು ಲೈಫ್ ಒಳಗೆ. ಅದು ಭಾಳ ಇಂಪಾರ್ಟೆಂಟ್ ಥಿಂಗ್ ಏನು ಅಂತಂದ್ರೆ, ಇವತ್ತು ಕಾಮಿಡಿ ಕಿಲಾಡಿಗಳು ಆಡಿಷನ್ ಐತಿ ಗೈಸ್. ನಾನು ಅದಕ್ಕೆ ಏನೂ ಪ್ರಿಪೇರೇ ಆಗಿಲ್ಲ. ಅದಕ್ಕೆ ಇವತ್ತು ಮುಂಜಾನೆ 5ಕ್ಕೆ ಎದ್ದು ಸ್ಕ್ರಿಪ್ಟ್ ಬರೆಯಾಕತ್ತೀನಿ. ಗೊತ್ತಿಲ್ಲ, ಪ್ರಯತ್ನರ ಮಾಡೋದು ಮಾಡಬೇಕು. ಈಗ ಸೆಲೆಕ್ಟ್ ಆದರೂ ಖುಷಿ, ಆಗಲಿಲ್ಲ ಅಂದ್ರೂ ಖುಷಿ. ಸೆಲೆಕ್ಟ್ ಆದ್ರೆ ಮುಂದೆ ಏನಾದ್ರು ಜಾಸ್ತಿ ಕಲಿತೀವಿ, ಸೆಲೆಕ್ಟ್ ಆಗಿಲ್ಲ ಅಂತಂದ್ರೆ ಇನ್ನೂ ಜಾಸ್ತಿ ಕಲಿತೀವಿ. ಯಾಕಂತಂದ್ರೆ ಇನ್ನೂ ಜಾಸ್ತಿ ಕಲೀಲಿಕ್ಕೆ ಸಿಗ್ತದೆ. ಚಾಲು ಮಾಡಿದೆ. ನನಗೆ ಯಾರೋ ಹೇಳಿದ್ರು, ಅದು ತೊಗೊಂಡು ಖರೆ ನೀನು ಬಾರ್ ಬಾರ್ ನಿನಗೆ ಹಚ್ಕೊಳ್ಳೋದು, ನೀನು ಯಾವಾಗಲೂ ಇದು ಮಾಡಿ ವಿಡಿಯೋ ಮಾಡೋಕೆ ಆಗಂಗಿಲ್ಲ ಅಂತ. ಅದು ನಿಜನೂ ಹಂಗೆ ಆಗತ್ತೆ. ಹೇರ್ಸ್ ಹೆಂಗೆ ಕಾಣಕತ್ತೀನಿ? ಚಲೋ ಕಾಣಕತ್ತೀನಲ್ಲ? ಇವತ್ತು ಈ ಟೈಪ್ ಇದು ಹಾಕಿ ಹೇರ್ ಸ್ಟೈಲ್ ಮಾಡ್ಕೊಂಡು ಹೋಗ್ತೀನಿ. ಆಲ್ಮೋಸ್ಟ್ ಈ ಥರ ಮಾಡ್ಕೊಂಡು ಸ್ಲೀವ್ಸ್ಲೆಸ್ ಡ್ರೆಸ್ ಹಾಕ್ಕೊಂಡು ಹೋಗ್ತೀನಿ ಗಾಯ್ಸ್. ನೋಡೋಣ ಏನಾಗ್ತೈತಿ. ಸೇಮ್ ರಮ್ಯಾ ಕಣ್ಣಂಗೆ ಕಾಣಿಸಕತ್ತೀನಲ್ಲ. ನನಗೆ ಸೀರಿಯಸ್ನೆಸ್ ಏನಾದರೂ ಸ್ಕ್ರಿಪ್ಟ್ ಬರ್ದಿನಿ, ಸ್ವಲ್ಪ ಓದ್ಬೇಕು, ಮಾಡ್ಬೇಕು ಅನ್ನೋದು. ಓಕೆ ಗೈಸ್, ನನ್ನ ಫೋನ್ ಒಳಗೆ ಚಾರ್ಜ್ ಇಲ್ಲ, ಸ್ವಲ್ಪ ಚಾರ್ಜ್ ಇಡ್ತೀನಿ.
ಫ್ರೆಂಡ್ಸ್, ಫೈನಲಿ ರೆಡಿ ಆಗಿ ಗೇಸಿಂದ ಆಡಿಷನ್ಗೆ ಹೋಗಾಕತ್ತೀನಿ. ಈ ಲುಕ್ನಾಗ ಹೊಂಟಿನಿ ನೋಡ್ರಿ, ತೋರಿಸ್ತೀನಿ. ವೈಟ್ ಬ್ಯಾಗಿ ಪ್ಯಾಂಟ್ ಹಾಕೊಂಡಿನಿ ಆ್ಯಂಡ್ ಇದು T shirt, free size T shirt ಹಾಕೊಂಡು ಗೀಸಿಂದ ಹೋಲತ್ತೀನಿ. ನನ್ಗಾರ ನನ್ನ ಹೇರ್ ಮೇಲೆ ಫುಲ್ ಲವ್ ಆಗ್ಬಿಟ್ಟೈತಪ್ಪ. ಆಗ ಕಮೆಂಟ್ ಹಾಕ್ರಿ, ಫಸ್ಟ್ ಹೇರ್ನಾಗ ನನ್ನ ಫೇಸ್ ಚೆನ್ನಾಗಿ ಕಾಣಿಸ್ತೈತ, ಇನ್ನು ಈ ಹೇರ್ ಒಳಗ ಫೇಸ್ ಚೆನ್ನಾಗಿ ಕಾಣಕತ್ತೈತಿ, ಕಮೆಂಟ್ ಹಾಕ್ರಿ. ಹೂವಿನ ಮಾಡದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ದಂತೆ ಚೇತನವಾದೆ ನೀನು. ಆ ಆ, ಆಕೆ ಅಷ್ಟು ಚಲೋ ಹಾಡಾಳ, ಆಕಿನಷ್ಟು ಚಲೋನು ನನ್ಗೆ ಹಾಡಕ್ ಬರಂಗಿಲ್ಲ ಗೈಸ್, ಬೈಯಕ್ ಹೋಗ್ಬೇಡ್ರಿ, ಜಸ್ಟ್ ಟ್ರೈ ಮಾಡ್ದೆ ಅಷ್ಟೇ. ಈಗ ಹೋಗ್ತೀನಿ. ಯುವರಾಜ್ ನನ್ನ ಸಲಂದೆ ವೇಟ್ ಮಾಡಕತ್ತಾನ, ಬಾರೇ ಅಂತೇಳಿ, ಇಲ್ಲ ಅಂತಂದ್ರೆ ಜೀವ ತಿಂತ. ಅವ ನಾನು ಕ್ಲಾಸ್ಮೇಟ್, ತೋರಿಸ್ತೀನಿ ನಿಮಗೆ. ಹೋಗ್ತೀನಿ. ಇದು ಯಾಕೋ ಪ್ಯಾಂಟು ಕಂಫರ್ಟೇಬಲ್ ಅನ್ಸಾಕತ್ತಿಲ್ಲ. ಓಕೆ, ಚಲೋ. ನಂದೊಂದು ಬ್ಯಾಗ್ನ ರೆಡಿ ಮಾಡ್ಕೊಂಡಿನಿ, this one ready ಮಾಡ್ಕೊಂಡು ಹೊಂಟೀನಿ. ಇದ್ರೊಳಗೆಲ್ಲ ಇದು ಹಾಕೊಂಡು ಗೇಸಿಂದ ನಾನು ಆಕ್ಸೆಸರೀಸ್ಗಳನ್ನು ಹಾಕೊಂಡು ಗೇಸಿಂದ ಚಲೋ. ನಾನು ಅಲ್ಲಿ ಹೋದ್ಮೇಲೆ ನಿಮ್ಗೆ ಮತ್ತೆ ಭೇಟಿ ಆಗ್ತೀನಿ.
ಫೈನಲಿ ಲೊಕೇಶನ್ಗೆ ಹೋಗಿ ಗೇಸಿಂದ ರೀಚ್ ಆದ. ರೀಚ್ ಆದಾಗ ಅಲ್ಲಿ ಯಾರೂ ಇರಲಿಲ್ಲ. ಒಬ್ಬೊಬ್ರು ಒಬ್ಬೊಬ್ರು ಬಂದು ಜನ ಸಾಗರ ಸೇರ್ಕೊಂಡು ಬಿಡ್ತು. ಅದಾದಮೇಲೆ ಜನಗಳಿಗೆ ನಾ ಹೆಂಗೆ ಎಂಕರೇಜ್ ಮಾಡಿದೆ ನೋಡ್ರಿ.
ನೋಡ್ರಿ ಎಲ್ಲರೂ ಕಾಮಿಡಿ ಕಿಲಾಡಿಗಳು ಮತ್ತ ಡ್ಯಾನ್ಸ್ ಜೊತೆ ಪಾಲ್ಗೊಳ್ಳಕ್ ಬಂದಿರಿ. ಸೊ ಯಾರ್ಯಾರು ಎಲ್ಲೆಲ್ಲಿಂದ ಬಂದಿರಿ ಗೊತ್ತಿಲ್ಲ, ಬಟ್ ನಿಮ್ಮ ಟ್ಯಾಲೆಂಟ್ ನ ಚಲೋ ತೋರಿಸ್ರಿ, ಯಾರು ಅಂಜಕ್ ಹೋಗ್ಬೇಡ್ರಿ, ಚಲೋ ಪಾರ್ಟಿಸಿಪೇಟ್ ಮಾಡಿ ಸೆಲೆಕ್ಟ್ ಆಗ್ರಿ. ಆಲ್ the best ಎಲ್ಲರಿಗೂ. ಒಂದ್ಸಲಿ ಚೇರ್ ಮಾಡ್ರಿ, ಎನರ್ಜಿ ತೋರಿಸ್ರಿ. All the best, all the best ಎಲ್ಲರಿಗೂ. ಸೌಕಾಸ್ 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 ಅನ್ಕೊಂಡು ವೆಂಕ್ಯ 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 ಏನತ್ತ ನಾ ಯಾರು ಅಲ್ಲಿನ ಲೇಟ್ ಇತ್ತು ಇನ್ನ ಆಡಿಷನ್ ಅಲ್ಲಿ. ಸೊ ಅದಕ್ಕೆ ಸ್ವಲ್ಪ ನಾಷ್ಟ ಮಾಡ್ಕೊಂಡ್ ಬರಮ ಅಂತ ಹೇಳಿ ಬಂದಿನಿ. ಅಲ್ಲೆಲ್ಲರಿಗೂ ಚೇರ್ ಅಪ್ ಮಾಡಿ ಸ್ವಲ್ಪ ನನ್ನ ಎನರ್ಜಿ ಕಮ್ಮಿ ಆಗಿತ್ತು, ಊಟ ಮಾಡ್ಬೇಕು, ನಾಷ್ಟ ಮಾಡಿರ್ಲಿಲ್ಲ ಮುಂಜಾನೆ ಅಂತ ಹೊಂಟಿ ನಾಷ್ಟ ಮಾಡ್ಲಿಕ್ಕೆ. ಇವ ನಮ್ಮ ಕ್ಲಾಸ್ಮೇಟ್ ದೋಸ್ತ ಸಿಕ್ಕ ನೋಡಿ. ಏ ಒಂದ್ಸಲಿ ಹಾಯ್ ಮಾಡೋ ವೆಂಕ್ಯ, ಹಾಯ್ ಮಾಡು ಜರ. ಯಾಕಂತ ಹಾಯ್ ಮಾಡಂದ್ರೆ ಯಾಕಂತ ಇರ್ತದೆ. ಆಫ್ಟರ್ ಲಾಂಗ್ ಟೈಮ್ 7 ವರ್ಷ ಆದ್ಮೇಲೆ ಸಿಕ್ಕನ್ ಮಗ. ಹೇಳ್ರಿ. ಹಾ ಆರಾಮ್ ನೋಡ್ರಿ. ಹೌದಾ, thank you so much. ನಮ್ ಫಾಲೋವರ್ಸ್ ಅಂತ ನೋಡ್ರಿ ಇವ್ರು. ನಿಂದ್ರಿ, ಇಳಿತೀನಿ ನಿಂದ್ರಿ. ಹಾ ಹೌದೌದು, ನಮ್ದು ಸುರ್ಪುರೇ ಇಲ್ಲ, ಅದಕ್ಕೆ. ಎಸ್, ಒಂದ್ ನಿಮಿಷ ಮಾಸ್ಕ್ ತೆಗಿತೀನಿ. ನಿಮ್ ಕೈಯಾಗ ಬರಂಗಿಲ್ಲ. ಕೊಟ್. Thank you. ಯಾರು? ಭವಾನಿ ಅವರಾ? Okay okay.
ನಮ್ಮ ಫ್ಯಾನ್ಸ್ ಎಲ್ಲೆಲ್ಲೋ ಎಲ್ಲೆಲ್ಲೋ ನೀನು, ಎಲ್ಲೆಲ್ಲೋ ನೀನಂದ ನಾನು ಎಲ್ಲೆಲ್ಲೋ ನಮ್ಮ ಫ್ಯಾನ್ಸ್.
ನಾನು ಟಿಫನ್ ಮಾಡಿ ಗೀಸ್ನ ಹೋಗೋಷ್ಟೊತ್ತಿಗೆ ಮತ್ತೆ ಜನ ಸಾಗರ ಬಂದು ಸೇರಿಬಿಟ್ಟಿತ್ತು. ಅದಕ್ಕೆ ನನಗೆ 18 ನಂಬರ್ ಸಿಕ್ತು ಗೈಸ್. ಇಲ್ಲಿ ನೋಡ್ರಿ ಎಷ್ಟು ಮಂದಿ ಯಾರ. ನಾ ಮುಂದೆ ಕುಂತಿದ್ದೆ. ಮುಂದೆ ಕುಂತ ಮೇಲೆ ಎಲ್ಲರೂ ಬಹಳಷ್ಟು ಜನ ಕೂನ ಹಿಡಿದ್ರು ನನಗೆ, ಬರ್ರಿ ಒಂದು ಡೈಲಾಗ್ ಹೊಡೀರಿ, ಡೈಲಾಗ್ ಹೊಡೀರಿ ಅಂತಂದು. ನಾನು ಡೈಲಾಗ್ ಹೊಡ್ದೆ. ಅಷ್ಟು ಯಾಕಂತಂದ್ರೆ ಸಡನ್ಲಿ ಬರ್ರಿ ಡೈಲಾಗ್ ಹೊಡೀರಿ ಅಂತಂದ್ರೆ ಯಾರಿಗೂ ಬರೋಂಗಿಲ್ಲ. ನನಗೂ ಸ್ವಲ್ಪ ಬಂದಿಲ್ಲ. ಯಾಕಂದ್ರೆ ಸ್ವಲ್ಪ ಮನಸ್ಸಿನಾಗ ಫಿಯರ್ ಇತ್ತು, ಅಂಜಿಕೆ ಇತ್ತು. ಈ ಜನಕ್ಕೆಲ್ಲ ನೋಡಿ ಅವ್ರಿಗೆ ನಾನು ನೋಡಿ ಅಂಜಲತ್ತಿದ್ದೆ, ಅವ್ರು ನನಗೆ ನೋಡಿ ಖುಷಿ ಆಗ್ಲತ್ತಿದ್ರು. ಏ ಮೇಡಮ್ ಅವ್ರು ಬಂದಾರ, ರೇಷ್ಮಾ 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 ಅಂತಂದು ಗೀಸಿಂದ ಅದೊಂಥರ ಏನೋ ಖುಷಿ ಅನ್ಸಾಕತ್ತಿತ್ತು. ಎಲ್ಲ ಬಹಳಷ್ಟು ಫಾಲೋವರ್ಸ್ ಸಿಕ್ಕಿದ್ರು ನೋಡ್ರಿ. ಅವರೆಲ್ಲರೂ ನನ್ನ ಜೊತೆ ಹೆಂಗೆ ಮಸ್ತಿ ಮಾಡ್ಲತ್ತಾರ.
ಹಾಯ್, ನಾವು ಕಾಮಿಡಿ ಕಿಲಾಡಿ ಆಡಿಷನ್ ಕೊಡ್ಲಕ್ ಬಂದಿದ್ದೆವು.
ಕಾಮಿಡಿ ಮಾಡ್ರಿ, ಮಾತಾಡೋದಲ್ಲ.
ಕಾಮಿಡಿ ಮಾಡ್ಬೇಕಾ?
ಹ್ಮ್.
ಬೇಡ, ಸದ್ಯ ಕಾಮಿಡಿ ಎಲ್ಲಿ ಮಾಡ್ಬೇಕು ಅಲ್ಲೇ ಮಾಡ್ಬೇಕು. ಈಗ ಸದ್ಯಕ್ಕೆ ಆಲ್ರೆಡಿ ನೀರು ಇಳಾಕತ್ತಾವ ಎಲ್ಲರಿಗೆ, ಎಲ್ಲಿ ಕಾಮಿಡಿ ಮಾಡೋದು?
ಇಂಜೆಕ್ಷನ್.
ಎದಿ ಹೊಡೆದು ನೀರಾಗ್ಯಾವ, ಇನ್ನೊಬ್ರಿಗೆ ಆಲ್ the best ಹೇಳೋರು ನಾವು.
ಏನು ಮಾಡ್ಬೇಕಂತ ಗೊತ್ತೇ ಇಲ್ಲ, ಬಂದ್ಬಿಟ್ಟಿವ್ ನಾವು.
ನಾವು ಬಂದ್ಬಿಟ್ಟಿವಿ ನಾವು.
ಇಂಜೆಕ್ಷನ್ ಚುಚ್ಚ, ಇಂಜೆಕ್ಷನ್. ನರ್ಸ್ ಅವ್ರು ಬಂದಾರಿ ಇಂಜೆಕ್ಷನ್ ಚುಚ್ಚಾಕ. ರೇಷ್ಮಾ ನರ್ಸ್.
ಎಸ್, ನಿಮ್ಮ ಪರಿಚಯ ಮಾಡ್ಕೊರಿದಾರ ಹಂಗೆ ಎಲ್ಲೆಲ್ಲಿ.
I am L ನಂದು ಯೂಟ್ಯೂಬ್ ಚಾನಲ್ ಇದೆ ನೋಡ್ರಿ, ಎಲ್ಲೋ ಲಾಕ್ಸ್ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ರಿ.
ಹಾಯ್, ಅಮರ್ ಪ್ರಿನ್ಸ್ ಗಾಯ್ಕೋಡ್ ಅಂತ.
ಎಲ್ಲ ಲಿಂಕ್ ಮುಂಜಬಾ ಅಂತ ಹೇಳಿ. ಆಯ್ತ್, ಮಾತಾಡ್ರಿ ಮಾತಾಡ್ರಿ.
ಮಾತ್ರ ಪಟ ಪಟ ಪಟ. ಗೈಸ್, ಆಡಿಷನ್ ಮುಗಿಸ್ಕೊಂಡು ಊಟಕ್ಕೆ ಬಂದೀನಿ. ರೈಸ್ ಉಣಬೇಕು, ರೈಸ್ ಊಟ ಮಾಡಕತ್ತೀನಿ. ಬರ್ರಿ ಊಟ ಮಾಡಮ್ ಎಲ್ಲರೂ. ಹೇ ಗೈಸ್, ಆಡಿಷನ್ ಕೊಟ್ಟು ಸ್ವಲ್ಪ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಬಂದೆ. ಭಾಳ ಖುಷಿ ಆಯ್ತು ಇವತ್ತು. ಏನೋ ಒಂದು ಪಾಸಿಟಿವ್ ಎನರ್ಜಿ ಬರಾಕತ್ತೈತಿ. ಯಾಕಂತಂದ್ರೆ ಅನ್ನಿಸ್ಬಿಡ್ತದೆ. ಯಾಕಂತಂದ್ರೆ ನಾನು ಎಷ್ಟು ಕಂಫರ್ಟೇಬಲ್ ಆಗಿದ್ದೆ ಅಲ್ಲಿ, ಹೆಂಗೆ ಏನು ಅಂತಂದು. ಸೊ ಭಾಳ ಖುಷಿ ಆಗಾಕತ್ತದ ನನಗೆ. ಅಲ್ಲಿ ಹೋದ್ಮೇಲೆ ಅವ್ರು ನನ್ನ ಫಾಲೋವರ್ಸ್ ಇಷ್ಟು ಜನ ಅದಾರ ಅಂತ, ಓ ಇಷ್ಟು ಜನ ಅದಾರ, ಹಂಗೆ ಹಿಂಗೆ ಅಂತ. ಮತ್ತು ಅವ್ರು ನನಗೊಂದು ಚಾಲೆಂಜ್ ಮಾಡಿದ್ರು. ನಾ ಏನು ಒಂದು <clears throat> post ಮಾಡಿ ನೋಡ್ರಿ, ಈ ವಿಡಿಯೋನ ಅಪ್ಲೋಡ್ ಮಾಡಿ, ನೀನು ಒಂದು ಪೋಸ್ಟ್ ಮಾಡಿ ಪ್ರಮೋಟ್ ಮಾಡಿ, ಆ್ಯಂಡ್ ಎಷ್ಟು ಜನಕ್ಕೆ ರೀಚ್ ಆಗ್ತೈತಿ, 1 ಅವರ್ ಒಳಗೆ ನಿನ್ಗೆ ಎಷ್ಟು ಲೈಕ್ಸ್ ಬರ್ತಾವ, ಎಷ್ಟು ರೀಚ್ ಆಗ್ತದೆ ನೋಡಮ್ಮು ಅಂತ ಗೀಸಿಂದ. ಸೊ ನಾನು ಅಪ್ಲೋಡ್ ಮಾಡಿ ಮನೆಗೆ ಬಂದು ಊಟ ಗೀಟ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ 2 ಅವರ್ಸ್ ಆಗಿತ್ತು. ಬಟ್ 2 ಅವರ್ಸ್ ಒಳಗೆ 66K plus 66.6K ಇದು ರೀಚ್ ಆಗಿತ್ತು, ವ್ಯೂ ಆಗಿತ್ತು. ಆ್ಯಂಡ್ 4,500 ಲೈಕ್ ಬಂದಿತ್ತು. ಫುಲ್ ಶಾಕ್ ಆಗಿಬಿಟ್ರು ಅವ್ರು. ಸರ್, ನೀ ಇಷ್ಟೊಂದು ರೀಚ್ ಅದ ನಿಂದು, wow super, once again congratulations ಅಂತೆಲ್ಲ ಹೇಳಿ ಎಲ್ಲ ಇದು ಮಾಡಿದರು.
ಏನೋ ಒಂದು ಪಾಸಿಟಿವ್ ಆಗಿ ಏನೇನೋ ಒಂದು ಇದು ಬರಾಕತ್ತೈತಿ ಏನು ಅಂತಂದ್ರೆ ಖುಷಿ ಆಗಾಕೈತಿ, ಆಗಬಹುದೇನೋ ಸೆಲೆಕ್ಟ್ ಅಂತಂದು ಗೀಸಿಂದ. ಸೊ ದೇವ್ರ ದಯೆಯಿಂದ ಸೆಲೆಕ್ಟ್ ಆದ್ರೆ ಒಳ್ಳೇದು. ನೋಡೋಣ ಏನಾಗ್ತದೆ, ವೇಟ್ ಆ್ಯಂಡ್ ವಾಚ್.